Hello everyone, welcome back to my daily cooking vlog. ಇದು ಮಂಗಳವಾರದ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಂಗಳವಾರ ಬೆಳಗ್ಗೆ ಬೆಳಗ್ಗೆನೇ ಯಾಕೋ ಒಂದು ಸ್ವಲ್ಪ ಮೋಡ ಆಗಿತ್ತು, ಮಳೆ ಬರೋ ಹಾಗೆ. ಪ್ರದೀಪು ಬೇಡ ಹೊರಗಡೆ ಸೈಕ್ಲಿಂಗಿಗೆ ಹೋಗೋದು, ಮನೇಲೇ ಟ್ರೆಡ್ಮಿಲ್ ವರ್ಕೌಟ್ ಮಾಡು, ಸುಮ್ಮನೆ ಹೊರಗಡೆ cycling ಅಂತ ಹೋಗಿ ಮಧ್ಯ ದಾರಿನಲ್ಲಿ ಮಳೆಗೆ ಸಿಕ್ಕಾಕೊಂಡ್ರೆ ಕಷ್ಟ, ಮತ್ತೆ ಮನೆಗೆ ಬರೋದು ಲೇಟ್ ಆಗುತ್ತೆ. ಹೇಗೆ ಇದ್ದರೂ ಇದಿದೆಯಲ್ಲ ಯೂಸ್ ಮಾಡ್ಕೊ, ಅದು ಹೋದ್ರೂ ಒಂದೇ ಇದು ಮಾಡಿದ್ರೂ ಒಂದೇ ಅಂತ ಅಂದ್ರ. ಸೊ ಹಾಗಾಗಿ ನಾನಿವತ್ತು ಮನೆಯಲ್ಲೇ ನನ್ನ ಡೈಲಿ ವರ್ಕೌಟ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದೂ ಒಂದೇ ಅದೂ ಒಂದೇ. ಏನಂದರೆ ಅದು ಸ್ವಲ್ಪ ಹೊರಗಡೆ ನೇಚರ್ನ ನೋಡಿಕೊಂಡು cycling ಮಾಡ್ತೀವಿ ಅಲ್ವಾ, ಸೊ ಅದೊಂಥರ ಫ್ರೆಶ್ನೆಸ್ ಸಿಗುತ್ತೆ. ಮನೆ ಒಳಗಡೆನೇ ಈ ರೀತಿ ನಡೆದ್ರೆ ಏನೋ ಒಂಥರ ಯಾವಾಗ ಸ್ಟಾಪ್ ಮಾಡ್ತೀವೋ ಅಂತ ಅನಿಸುತ್ತೆ. ಬಟ್ ಆದ್ರೂ ನಾನು ಬಿಡಲಿಲ್ಲ, ಒಂದು 2 ಕಿಲೋಮೀಟರ್ಸ್ ಆಗುವಷ್ಟು ವಾಕ್ನ ಮಾಡಿದೆ, 30 ಮಿನಿಟ್ಸು. ಸೊ ನೋಡಿ ಎಷ್ಟು <laughs> ವರ್ಕೌಟ್ಗೆ ಎಷ್ಟು ಸ್ಟ್ರೆಸ್ ಅಂದರೆ ಸ್ವೆಟ್ ಆಗಿದ್ದೀನಿ ಅಂತ. ಹಾಗೆಯೇ ವರ್ಕೌಟ್ ಮುಗಿಸಿ ಸ್ವಲ್ಪ ಹೊರಗಡೆ ಬಾಲ್ಕನಿಗೆ ಬಂದೆ, ಫ್ರೆಶ್ಶಾಗಿ ಏರ್ ತೊಗೊಳ್ಳೋಣ ಅಂತ. ಒಂದು 5-10 ಮಿನಿಟ್ಸ್ ರೆಸ್ಟ್ ತೊಗೊಳ್ಳೇಬೇಕು, ಹೇಗೆ ಇದ್ದರೂ ವರ್ಕೌಟ್ ಮಾಡಿ ಸುಸ್ತಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಅಲ್ಲೇ ಒಂದು ಸ್ವಲ್ಪ ಸ್ವಿಂಗ್ ಮೇಲೆ ಕೂತ್ಕೊಂಡು ಫ್ರೆಶ್ ಆಗ್ತಾ ಇದ್ದೆ. ಅಷ್ಟರಲ್ಲೇ ಮಳೆ ಬಂತು ಗೊತ್ತಾ. ನಾನು ಅವಾಗ ಅಂದ್ಕೊಂಡೆ, ಏನಾದರೂ ನಾವು ಇವತ್ತು cycling ಹೋಗಿದ್ದಿದ್ರೆ ಗ್ಯಾರಂಟಿ ಮಳೇಲಿ ಸಿಕ್ಕಾಕೊಂಡು ಮಳೇಲಿ ನೆನ್ಕೊಂಡು ಬರಬೇಕಾಗಿತ್ತು ಅಂತ. Cycling ನಾವು ಒಂದು 14 to 15 kilometers ಅಂದರೆ 14ರಿಂದ 15 ಕಿಲೋಮೀಟರ್ ಹೋಗ್ತೀವಿ. ಆದರೆ ಟ್ರೆಡ್ಮಿಲಲ್ಲಿ ಅಷ್ಟೊಂದು ಮಾಡೋಕ್ಕಾಗಲ್ಲ. 1 ಕಿಲೋಮೀಟ್ರ್ ನಡೆಯೋದಷ್ಟರಲ್ಲೇ ಒಂದು 15 ಮಿನಿಟ್ಸ್ ಬೇಕಾಗುತ್ತೆ. 15 ಮಿನಿಟ್ಸ್ cycling ಅಂತ ಅಂದರೆ ನಾವು ಒಂದು 4 ಕಿಲೋಮೀಟ್ರಷ್ಟು ಮುಂದಕ್ಕೆ ಹೋಗಿರ್ತೀವಿ. ಸೊ ವಾಕಿಂಗ್ ಸಹ ಬೆಸ್ಟ್ ಇದೆ. ಈ ರೀತಿ ಮಳೆಗಾಲದಲ್ಲಿ ಟ್ರೆಡ್ಮಿಲ್ ಯೂಸ್ ಆಗುತ್ತೆ ನಮ್ಮ ಮನೆಯಲ್ಲಿ ಅಷ್ಟೇ. ಬಾಕಿ ಟೈಮಲ್ಲೆಲ್ಲ ಬರೀ ಅದ್ರ ಮೇಲೆ ಟವಲ್ ಒಣಗಾಕೋದು, ಅದೇ ರೀತಿ ಯೂಸ್ ಆಗೋದು. ಸೊ ನೋಡಿ ಬೆಳಗ್ಗೆ ಬೆಳಗ್ಗೆನೇ ಯಾವ ರೀತಿ ವಾತಾವರಣ ಇದೆ ಅಂತ. ಹಾಗೆ ಡೈರೆಕ್ಟಾಗಿ ಮಧ್ಯಾಹ್ನದ ಊಟದ ಜೊತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟಕ್ಕೆ ನಾನು ಬರೀ ಮಜ್ಜಿಗೆಯನ್ನು ತೊಗೊಂಡೆ. ಯಾಕೋ ಸ್ವಲ್ಪ ಬೆಳಗ್ಗೆ ತಿಂಡಿ ತಿಂದಿದ್ದು ಜಾಸ್ತಿ ಆಗಿತ್ತು ಅಂತ ಲೈಟಾಗಿರಲಿ, ಊಟನೂ ಮಾಡಬೇಕು, ಹಾಗೇ ಇದ್ದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಬಂದ್ಬಿಡುತ್ತೆ ಅಂತ ಜಸ್ಟ್ ಮಜ್ಜಿಗೆಯನ್ನು ತಿಂತಾಯಿದ್ದೆ. ಅಷ್ಟರಲ್ಲಿ ಮಧ್ಯಾಹ್ನನೂ ಅಷ್ಟೇ ತುಂಬ ಮೋಡ ಕವ್ದಿತ್ತು. ಮಧ್ಯಾಹ್ನ 3 ಗಂಟೆಗೆಲ್ಲ ಏನೋ ಸಂಜೆ 7 ಗಂಟೆ ಆಗಿದೆಯೇನೋ ಅನ್ನೋ ರೀತಿ ಮನೆ ಒಳಗಡೆ ಕತ್ತಲೆ ಆಗೋಗಿತ್ತು. ಮೇಲ್ಗಡೆ ಬಂದರೆ ಎಷ್ಟು ಚೆನ್ನಾಗಿ ಮೋಡ ಕವ್ದಿತ್ತು. ಹಾಗೆ ಮಿಂಚು ಗುಡುಗು ಎಲ್ಲ ಸ್ಟಾರ್ಟ್ ಆಯಿತು ನೋಡಿ. ವಿಡಿಯೋದಲ್ಲೂ ಕಾಣಿಸ್ತು ಅನಿಸುತ್ತೆ ಮಿಂಚು ಬಂದಿತ್ತು. ನನಗಂತೂ ಮಿಂಚು ಬಂತು ಅಂದ್ರೇ ಏನೋ ಒಂಥರ ಭಯ ಆಗುತ್ತೆ, ನಿಂತಿದ್ದ ಕಡೆನೇ ಬೆಚ್ಚಿ ಬೀಳ್ತೀನಿ. ನಿಮಗೂ ಹಾಗೇನಾ ಕಮೆಂಟ್ ಮಾಡಿ ತಿಳಿಸಿ. ಅದು ಏನೂ ಆಗಲ್ಲ ನಮಗೆ, ಆದ್ರೂ ಏನೋ ಒಂಥರ ಸೌಂಡ್ಗೋ ಅಥವಾ ಲೈಟ್ಗೋ ಏನೋ ಒಂಥರ ನನಗೆ ಭಯ ಆದಂಗೆ ಆಗುತ್ತೆ. ಬಟ್ ಗಾಳಿ ಸ್ವಲ್ಪ ಜಾಸ್ತಿನೇ ಬಂದುಬಿಡ್ತು, ಹಾಗಾಗಿ ಮಳೆ ಸ್ವಲ್ಪ ಕಡಿಮೆನೇ ಅಂತ ಅನ್ಬೋದು. ತುಂಬ ಸ್ವಲ್ಪ ಉದ್ರುದ್ರು ಬಂತು ಅಷ್ಟೇ ಮಳೆ, ಡ್ರಿಸ್ಲಿಂಗ್ ಅಂತ ಹೇಳ್ತೀವಲ್ವ ಆ ರೀತಿ.
4 ಗಂಟೆ 3:30ಗೆ ಮನೆ ಪೂರ್ತಿ ಲೈಟ್ ಹಾಕ್ಕೊಂಡು ಇಲ್ಲಿ ಕೂತಿದ್ವಿ ನಾನು ಹಿತೈಷ್ ಇಬ್ಬರೇ ಅಲ್ವಾ. ಹಾಗೆ ಡೈಲಿ ತಿಂಡಿ ಏನಪ್ಪ ಮಾಡೋದು, ಮಾಡಿದ್ದೇ ಮಾಡ್ತಾಯಿದ್ದೆ ಒಂದು ವಾರದಿಂದ ತುಂಬ. ಹಾಗಾಗಿ ಒಂದು ಚೀಟಿನಲ್ಲಿ ಬರೆದ್ಬಿಟ್ಟು ಸ್ಯಾಟರ್ಡೇ ಆಗೋವರೆಗೂ ಏನೇನು ತಿಂಡಿ ಅದನ್ನು ರಿಪೀಟ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಚೀಟಿನಲ್ಲಿ ಬರೆದು ಅಡುಗೆ ಮನೆಯಲ್ಲಿ ಒಂದು ಸ್ವಲ್ಪ ಇಟ್ಕೊಬಿಡೋಣ ಈ ಚೀಟಿನ. ನೆಕ್ಸ್ಟ್ ಸಂಡೇ ಆದಮೇಲೆ ಮತ್ತೆ ಮಂಡೇಯಿಂದ ಸ್ಯಾಟರ್ಡೇಗೆ ಮತ್ತೆ ಪ್ಲ್ಯಾನ್ ಮಾಡ್ಬೋದು ಏನೇನು ತಿಂಡಿ ಮಾಡಬೇಕು ಅಂತ. ಸೊ ಇದೇ ರೀತಿ ಕಂಟಿನ್ಯೂ ಮಾಡೋಣ ಕಣೋ ಅಂತ ನಾನು ಅವನು ಇಬ್ಬರು ಮಾತಾಡಿಕೊಂಡು ಇಲ್ಲಿ ಚೀಟಿನ ಸಿಗಿಸ್ಕೊಂಡು ನಗಾಡ್ತಾ ಇದ್ವಿ. ಅವನು ಅಷ್ಟೇ, ನಾನು ಆ ತಿಂಡಿ ಬಂದು ಮಾಡಲೇನೋ, ಶುಕ್ರವಾರಕ್ಕೆ ಆ ತಿಂಡಿ ಮಾಡಲಾ, ಪೊಂಗಲ್ ಮಾಡಲಾ ಅಂದರೆ ಪೊಂಗಲ್ ಬೇಡ ನನಗೆ ಇಷ್ಟ ಇಲ್ಲ, ಪುಳಿಯೋಗರೆ ಮಾಡು ಅಂತ ಅಂತಿದ್ದ. ಸೊ ಅವ್ನಿಗೆ ಏನೇನು ಇಷ್ಟ ಬೇಕೋ ಅದನ್ನೆಲ್ಲ ಬರೆದು ಅಲ್ಲಿ ಚೀಟಿ ಅಂಟಿಸಿದ್ದೀನಿ. ಸದ್ಯಕ್ಕೆ ಅದೇ ರೀತಿ ನಾನು ನಾಳೆ ತಿಂಡಿಗೂ ಅಷ್ಟೇ ಅದೇ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗೆ ಮಧ್ಯಾಹ್ನನೇ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು ನಾನು, ಮಳೆ ಬಂದಿದ್ದರಿಂದ ಪೋಸ್ಟ್ಪೋನ್ ಆಗಿ ಈವ್ನಿಂಗ್ ಸಂಜೆ ಹೊರಗಡೆ ಹೋಗ್ತಾ ಇದ್ದೀವಿ ನಾನು ಹಿತೈಷ್ ಇಬ್ಬರೂ. ಹಿತೈಷ್ಗೆ ಸ್ವಲ್ಪ ಬಟ್ಟೆ ತೊಗೋಬೇಕಾಗಿತ್ತು, ಅಂದರೆ ಟ್ರೆಡಿಷ್ನಲ್ ವೇರ್ ತಗೋಬೇಕಾಗಿತ್ತು ಬಟ್ಟೆ. ಅವನ ಹತ್ರ ನಮ್ಮನೆ ಗೃಹ ಪ್ರವೇಶಕ್ಕೆ ತೊಗೊಂಡಿದ್ದಿದ್ದು ಅಷ್ಟೇ, ಬಟ್ ಇವಾಗ ಅದು ಟೈಟಾಗಿ ಹೋಗಿದೆ. ಶರ್ಟು ಪ್ಯಾಂಟು ಎಲ್ಲ ನಾರ್ಮಲಾಗಿ ತಗೋತಾನೆ ಇರ್ತೀವಿ. ಈ ರೀತಿ ಕುರ್ತಾ ಸೆಟ್ ತೊಗೊಳ್ಳೋಣ ಅವನಿಗೆ ಚೆನ್ನಾಗಿರೋದು ಅಂತ ಅಂದ್ಬಿಟ್ಟು ನಾನು ಹಾಸನಲ್ಲಿ ಲಿಟಲ್ ಒನ್ಸ್ಗೆ ಹೋಗಿದ್ದೆ. ತುಂಬಾ ಚೆನ್ನಾಗಿದೆ ಆ ಶಾಪಲ್ಲಿ ಕಲೆಕ್ಷನ್ಸು. ಲಿಟಲ್ ಒನ್ಸ್ ಅಂದರೆ ಯಾರಿಗೂ ಗೊತ್ತಿಲ್ಲ ಹೇಳಿ, ಅದು ಮಕ್ಳುಗಳಿಗೆ ಬಟ್ಟೆ ಬೇಕು ಅಂತ ಅಂದರೆ ಅಲ್ಲಿ ಹೋದರೆ ನಿಮ್ಗೆ ಯಾವ ಥರ ಬೇಕಾದ್ರೂ ಸಿಗುತ್ತೆ. ಸೊ ಇದರಲ್ಲಿ ಒಂದು ಸಿಂಪಲ್ ಆಗಿರಬೇಕು, ನನಗೆ ಜಾಸ್ತಿ ಜಾತ್ರೆ ಥರ ಜಿಣಿಮಿಣಿ ಚಿಣಿಮಿಣಿ ಅದೆಲ್ಲ ಇಷ್ಟ ಆಗಲ್ಲ. ಸಿಂಪಲಾಗಿ ಎಲಿಗೆಂಟಾಗಿರಬೇಕು. ಆ ರೀತಿದು ಒಂದು ಕುರ್ತಾ ಸೆಟ್ ತೊಗೊಂಡು ಮನೆಗೆ ಬಂದು ರಾತ್ರಿ ಊಟನ ಮಾಡಿ ಮುಗಿಸ್ತಾ ಇದ್ದೀವಿ. ಇಲ್ಲಿ ಅಡುಗೆಗೆ ಸಾಂಬಾರು ನಾನು ಪಡವಲಕಾಯಿ ಹಾಗೆ ಬೇಳೆನ ಹಾಕಿ ಸಾಂಬಾರು ಮಾಡಿದ್ದೆ. ಎಲ್ಲಾದರೂ ಹೊರಗಡೆ ಹೋಗಿ ಬಂದುಬಿಟ್ರೆ ನಮಗಷ್ಟೇ ಅಲ್ಲ, ಮಕ್ಳಿಗೂ ಸಹ ಸುಸ್ತಾಗಿರುತ್ತೆ. ಹಾಗೆ ಹಿತೈಷ್ ಮಧ್ಯಾಹ್ನನೂ ಸಹ ಮಲಗಿರ್ಲಿಲ್ವಲ್ಲ, ನಾನು ಅವನು ಇಬ್ಬರು ಮಳೆ ನೋಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ವಿ ಮಧ್ಯಾಹ್ನ. ಹಾಗಾಗಿ ಮಧ್ಯಾಹ್ನ ಮಲಗಿರ್ಲಿಲ್ವಲ್ಲ ಅವನು, ಬೇಗ ನಿದ್ದೆ ಬರ್ತಾಯಿತ್ತು. ನಿದ್ದೆ ಬಂದಾಗ ಅವನಿಗೇನೆ ಊಟ ಮಾಡು ಅಂತ ಕೊಟ್ಟರೆ ನಾನು ಎಷ್ಟು ಹಾಕಿರ್ತೀನಿ ಅದರಲ್ಲಿ ಅರ್ಧ ಮಾತ್ರ ತಿಂದು ಸಾಕು ಮಮ್ಮಿ ನಿದ್ದೆ ಬರ್ತಾಯಿದೆ ಅಂತ ಹೇಳ್ತಾನೆ. ಸೊ ಹಾಗಾಗಿ ಅವನಿಗೆ ಎಷ್ಟಾಗುತ್ತೆ ಅಷ್ಟು ಊಟ ಮಾಡಿಸಿ ನಾನು ಸಹ ಊಟ ಮಾಡಿಕೊಂಡು ಬೇಗನೆ ಮಲ್ಕೋತಾ ಇದ್ದೀವಿ ನಾವು. ಇದು ನಮ್ಮ ನಾರ್ಮಲ್ ಡೈಲಿ ಸ್ಲೀಪಿಂಗ್ ಟೈಮ್ ಆಗಿರುತ್ತೆ. 9:30ಗೆಲ್ಲ ನಾವು ಲೈಟ್ ಆಫ್ ಮಾಡಿ ಮೇಲ್ಗಡೆ ಮಲ್ಕೊಳ್ಳೋಕ್ಕೆ ಅಂತ ಹೋಗ್ಬಿಟ್ಟಿರ್ತೀವಿ. ಇನ್ನು ಸ್ಕೂಲ್ ಸ್ಟಾರ್ಟ್ ಆದಾಗಂತೂ 9 ಗಂಟೆಗೆ ಮಲಗಿಬಿಡ್ತೀವಿ. ಅಷ್ಟು ಬೇಗ early to bed early to rise ಅಂತ ಹೇಳ್ತಾರಲ್ಲ, ಆ ರೀತಿ ನಮ್ಮದು ಕಾನ್ಸೆಪ್ಟು. ಹಾಗೆ ಹಿತೈಷ್ನ ಒಂದು 5 ಮಿನಿಟ್ಸ್ ಅಷ್ಟೇ, 5 ಮಿನಿಟ್ಸು ತೊಗೊಳ್ಳಲ್ಲ ಅವನು. ದಿಂಬಿನ ಮೇಲೆ ಕತ್ತು ಹಾಕ್ತಿದ್ದ ಹಾಗೆ ಹಾಗೆ ಮಲ್ಕೊಬಿಡ್ತಾನೆ. ಒಂದು ಕಾಲು ಗಂಟೆ ಅರ್ಧ ಗಂಟೆ ನಾನು ಪ್ರದೀಪ್ ಹಾಗೆ ಬಾಲ್ಕನಿಲಿ ಮಾತಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡಿ ನಾವು ಸಹ ಮಲ್ಕೋತೀವಿ. ಹಾಗೆ ಇದು ಇವತ್ತಿಂದ ಬೆಳಗ್ಗೆದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಇವತ್ತೂ ಸ್ವಲ್ಪ ಮೋಡನೇ ಆಗಿತ್ತು. ಹಾಗೆ ಮನೆಯಲ್ಲೇ ವರ್ಕೌಟ್ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿ ಇವತ್ತು ಡೈರೆಕ್ಟಾಗಿ ಕಿಚನ್ಗೆ ಬಂದಿದ್ದೀನಿ.
ಅಲ್ಲಿ ಚೀಟಿ ಅಂಟಿಸಿ ಇಟ್ಟಿದ್ನಲ್ಲ ನಾನು, ಅದರಲ್ಲಿ ಪೂರಿ ಮತ್ತು ಚೋಲೆ ಅಂತ ಬರೆದಿದ್ದೆ. ಆದರೆ ಬರ್ದೊಳಗೇ ಚೋಲೆ ನೆನೆಸ್ಬೇಕು ಕಾಬೂಲ್ ಕಡಲೆಕಾಳು ಅನ್ನೋದೇ ಮರ್ತೋಯ್ತು. ಸೊ ಪೂರಿ ಹೇಗೆ ಇದ್ದರೂ ಮಾಡಿಬಿಟ್ಟು ಅದಕ್ಕೆ ಆಲೂಗೆಡ್ಡೆ ಪಲ್ಯ ಪ್ರಿಪೇರ್ ಮಾಡಿಬಿಡೋಣ ಅಂತ ಇಲ್ಲಿ ನಾನು ಆಲೂಗೆಡ್ಡೆ ಬೇಯಿಸಲಿಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಸಾಂಬಾರು ಸ್ವಲ್ಪ ಮಿಕ್ಕೋಗಿತ್ತು, ಅದನ್ನು ಸ್ವಲ್ಪ ಬೇರೆ ಪಾತ್ರೆಗೆ ಹಾಕಿ ಬಿಸಿಗಿಡ್ತಾ ಇದ್ದೀನಿ. ಹಿಂದಿನ ದಿನ ಮಾಡಿದ್ದಲ್ವ, ಇವತ್ತು ತಿಂದರೆ ಮಧ್ಯಾಹ್ನದ ತನಕ ಆಗುತ್ತೆ ಅದು 3 ಜನಕ್ಕೆ. ರಾತ್ರಿಗೆ ಏನಾದರೂ ಬೇರೆ ಪ್ರಿಪೇರ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಸಾಂಬಾರೂ ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಬಂದು ಆಲೂಗೆಡ್ಡೆನೂ ಸ್ಟವ್ ಮೇಲೆ ಇಟ್ಬಿಟ್ಟು ಬಂದು ಹೊರಗಡೆ ನೀರೆಲ್ಲ ಹಾಕಿ ಕಸ ಗುಡಿಸಿ ಕ್ಲೀನ್ ಮಾಡಿಬಿಡೋಣ ಅಂಥೇಳಿ ಇಲ್ಲಿ ಬಂದಿದ್ದೀನಿ. ಈ ಕೆಲಸ ಮುಗಿಸ್ಬಿಟ್ರೆ ನನಗೆ ಒಳಗಡೆ ಮತ್ತೆ ಮೇಲಿಂದ ಕೆಳಗೆ ಇಳಿದು ಬರೋ ಅವಶ್ಯಕತೆ ಇರೋದಿಲ್ಲ ನನಗೆ. ಹಾಗಾಗಿ ನಮಗಷ್ಟೇ ಅಲ್ಲ ಫಿಸಿಕಲ್ ವರ್ಕೌಟು ಮಕ್ಳಿಗೂ ಸಹ ಮಾಡಿಸ್ಬೇಕು. ಹಾಗಾಗಿ ಅವ್ನು ಡೈಲಿ ರೊಟೀನ್ ಬೆಳಗ್ಗೆ ಎದ್ದು ಒಂದು ಕಾಲು ಗಂಟೆ ಒಳಗಡೆನೆ ಎದ್ದ ತಕ್ಷಣ ಅವನು ಸ್ಕಿಪ್ಪಿಂಗ್ ಅಂದರೆ cycling ನಮ್ಮ ಜೊತೆ ಅಷ್ಟು ದೂರ ಎಲ್ಲ ಬರೋಕ್ಕಾಗಲ್ಲ ಅವನು. ಹಾಗೆಯೇ ಟ್ರೆಡ್ಮಿಲ್ಲು ಸಹ ಮಕ್ಕಳಿಗೆ ಸ್ವಲ್ಪ ಕಾಲು ನೋವು ಎಲ್ಲ ಬರುತ್ತೆ, ಆಟ ಆಡೋದು ಜಾಸ್ತಿ ಆಗಿಬಿಡುತ್ತೆ ಟ್ರೆಡ್ಮಿಲ್ಲೆಲ್ಲ ಬಿಟ್ಟರೆ. ಹಾಗಾಗಿ ಸ್ಕಿಪ್ಪಿಂಗ್ ಆಡಿಸ್ತೀನಿ ಅವನಿಗೆ. ಒಂದು 250 ತನಕ ಸ್ಕಿಪ್ಪಿಂಗ್ ಆಡಿಬಿಟ್ಟು ಅವನು ಸಹ ರೆಸ್ಟ್ ಮಾಡ್ತಾನೆ. ಹಾಗೆ ಇಲ್ಲಿ ತಿಂಡಿ ಪ್ರಿಪೇರ್ ಮಾಡೋಣ ಅಂತ ಬಂದೆ. ತಿಂಡಿ ಪ್ರಿಪೇರ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಹಿಂದಿನ ದಿನ ಪಾತ್ರೆ ಎಲ್ಲ ಬೆಳಗಿಟ್ಟಿದ್ದು ಹಾಗೆ ಇಟ್ಟಿರ್ತೀವಿ ಅಲ್ವಾ, ಅದನ್ನೆಲ್ಲ ಕ್ಲಿಯರ್ ಅಪ್ ಮಾಡಿ ಅಷ್ಟರಲ್ಲಿ ಈ ಕಡೆ ಆಲೂಗೆಡ್ಡೆ ಬೇಯಿಸ್ಕೊಂಡಿದ್ದಿದ್ದು ಸಹ ಸ್ವಲ್ಪ ಪ್ರೆಷರೆಲ್ಲ ಹೋಗಿ ಕುಕ್ಕರ್ ಕೂಲ್ ಡೌನ್ ಆಗಿತ್ತು. ಆಲೂಗೆಡ್ಡೆ ಸ್ವಲ್ಪ ಬಿಸಿ ಇತ್ತಲ್ವ, ಹಾಗಾಗಿ ಅದು ಸ್ವಲ್ಪ ಕೂಲ್ ಡೌನ್ ಆಗಲಿ ಅಂತ ಬಿಟ್ಟಿದ್ದೆ. ಅಷ್ಟರಲ್ಲಿ ಪಲ್ಯಕ್ಕೆ ಬೇರೆ ಏನೇನು ಬೇಕು ಎಲ್ಲನೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಆಲೂಗೆಡ್ಡೆ ಪಲ್ಯ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಇದು ಎಲ್ಲದ್ರ ಜೊತೆನೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ದೋಸೆ ಜೊತೆಗೂ ಚೆನ್ನಾಗಿರುತ್ತೆ, ಪೂರಿ ಜೊತೆಗೂ ಚೆನ್ನಾಗಿರುತ್ತೆ. ದೋಸೆ ಜೊತೆ ನಾನು ಸ್ವಲ್ಪ ಕಡಿಮೆನೇ ಮಾಡೋದು, ಪೂರಿ ಜೊತೆ ಜಾಸ್ತಿ ಮಾಡ್ತಾ ಇರ್ತೀನಿ ನಾನು. ದಪ್ಪ ದಪ್ಪ ಆಲೂಗೆಡ್ಡೆ ಆಗಿತ್ತು ಇದು, ಹಾಗಾಗಿ ಎರಡೇ ಎರಡು ಆಲೂಗೆಡ್ಡೆನ ಇಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಸಾಫ್ಟಾಗಿ ಬೆಂದಿತ್ತು ಇದು. ಬೆಂದಿರೋ ಆಲೂಗೆಡ್ಡೆನ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಕೈನಲ್ಲೇ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸಾಫ್ಟಾಗಿ ಬೆಂದೋಗಿತ್ತಲ್ವ, ಹಾಗಾಗಿ ಎಲ್ಲ ರೆಡಿಯಾಗಿದೆ ಪಲ್ಯಕ್ಕೆ. ಇವಾಗ ಪಲ್ಯ ಹಾಗೆ ಪೂರಿ ಮಾಡೋದಕ್ಕೆ ಇನ್ನೊಂದು ಪ್ಯಾನ್ಗೆ ಎಣ್ಣೆ ಹಾಕೋತಾ ಇದ್ದೀನಿ. ಈ ರೀತಿ ಚಕ್ಲಿ, ಪೂರಿ ಅಥವಾ ನಿಪ್ಪಟ್ಟು ಈ ರೀತಿ ಕರಿಯೋದಕ್ಕೆಲ್ಲ ಈ ರೀತಿ ನಾನು ಕಬ್ಬಣದ ಬಾಣಲಿನ ಯೂಸ್ ಮಾಡ್ತೀನಿ. ಇದು ಆಲ್ಮೋಸ್ಟ್ ಒಂದು 7 ಇಯರ್ಸ್ ಬ್ಯಾಕ್ ಅನಿಸುತ್ತೆ ತೊಗೊಂಡಿದ್ದು, ಹಾಸನಲ್ಲೇ ತೊಗೊಂಡಿದ್ದು, ವಿಶಾಲ್ ಮಾರ್ಟ್ ಇದೆ ನೋಡಿ, ಅದರಲ್ಲಿ ಕ್ವಾಲಿಟಿನೂ ಚೆನ್ನಾಗಿದೆ. ಚೆನ್ನಾಗಿ ಅವಾಗವಾಗ ಸ್ವಲ್ಪ ಎಣ್ಣೆ ಹಚ್ಚಿ ಇಡ್ತಾಯಿದ್ರೆ ತುಕ್ಕೇನು ಹಿಡಿಯೋದಿಲ್ಲ, ಚೆನ್ನಾಗಿ ಬರುತ್ತೆ ಇದು ಕ್ವಾಲಿಟಿ. ಹಾಗೆ ಆ ಕಡೆ ಪಲ್ಯಕ್ಕೂ ನಾನು ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಸ್ವಲ್ಪ ಸಿಡಿದ್ರೆ ಸ್ಟವ್ ಎಲ್ಲ ಹಾಳಾಗುತ್ತೆ, ಮತ್ತೆ ಕ್ಲೀನ್ ಮಾಡಬೇಕು. ಮಧ್ಯಾಹ್ನದ ತನಕನಾದರೂ ಸ್ವಲ್ಪ ನೀಟಾಗಿರಲಿ ಅಂತ ಒಂದು ಪ್ಲೇಟ್ನ ಈ ರೀತಿ ಮುಚ್ಚಿ ಇಡ್ತಾಯಿದ್ದೀನಿ. ಹಾಗೆಯೇ ಕಡಲೆಬೇಳೆ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ತಿದ್ದ ಹಾಗೆಯೇ ಹಸಿಮೆಣಸಿನ್ಕಾಯಿ ಹಾಗೆ ಕರಿಬೇವು. ಹಸಿಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ಸ್ಪೈಸಿ ಆಗಿದ್ರೆ ಚೆನ್ನಾಗಿರುತ್ತೆ ಇದು ಆಲೂಗೆಡ್ಡೆ ಪಲ್ಯ. ಯಾಕೆಂದರೆ ಆಲೂಗೆಡ್ಡೆನೂ ಸ್ವಲ್ಪ ಅದರಲ್ಲೂ ಏನೂ ಸ್ವಾದ ಇರೋದಿಲ್ಲ, ಆ್ಯಂಡ್ ಈರುಳ್ಳಿ ಅಷ್ಟೇ ಅಲ್ವಾ ಹಾಕೋದು, ಸ್ಪೈಸಿಯಾಗಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದಾಗ್ತಿದ್ದ ಹಾಗೆ ಈರುಳ್ಳಿ ಹಾಗೆಯೇ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕಿ ಈರುಳ್ಳಿ ಸ್ವಲ್ಪ ಅದೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಮಾತ್ರ ಫ್ರೈ ಮಾಡಿ ಇದಕ್ಕೆ ಮ್ಯಾಶ್ ಮಾಡಿಟ್ಕೊಂಡಿದ್ದಂಥ ಆಲೂಗೆಡ್ಡೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಡ್ತಾ ಇದ್ದೀನಿ. ಈ ಮಿಕ್ಸ್ ಮಾಡಬೇಕಾದ್ರೆ ಲೋ ಫ್ಲೇಮ್ ಮಾಡ್ಕೋಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಒಂದು ಸತಿ ತಳ ಹಿಡೀತು ಅಂದರೆ ಪೂರ್ತಿ ಪಲ್ಯನೇ ಟೇಸ್ಟ್ ಬೇರೆ ಆಗಿಬಿಡುತ್ತೆ, ಚೆನ್ನಾಗೇ ಇರಲ್ಲ. ಇವಾಗ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಆಲೂಗೆಡ್ಡೆ ಎಲ್ಲ ಸ್ವಲ್ಪ ಅದರದ್ದು ಒಗ್ಗರಣೆ ಏನು ಮಾಡಿರ್ತೀವಲ್ವ ಅದೆಲ್ಲ ಫ್ಲೇವರ್ ಬಿಟ್ಕೊಳ್ಳೋವರೆಗೆ ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ಆಯಿತು. ಲಾಸ್ಟಲ್ಲಿ ಒಂದು 2 ನಿಮಿಷ 3 ನಿಮಿಷ ಮುಚ್ಚಿ ಇಟ್ಟಿದ್ದೆ ಅಷ್ಟೇ. ಲಾಸ್ಟಲ್ಲಿ ಸ್ಟವ್ನ ಆಫ್ ಮಾಡಿ ಒಂದು ಅರ್ಧ ಹೋಳು ಆಗುವಷ್ಟು ನಿಂಬೆ ರಸ ಹಿಂಡಿ ಮತ್ತೆ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇವಾಗ ಪಲ್ಯ ರೆಡಿ ಆಯಿತು. ನಾನಿನ್ನೂ ಪೂರಿಗೆ ಹಿಟ್ಟನ್ನು ಕಲಸಿರಲಿಲ್ಲ, ಏಕೆಂದರೆ ಪೂರಿ ಹಿಟ್ಟು ಜಾಸ್ತಿ ಹೊತ್ತು ನೆನೆದು ಬಿಟ್ಟರೆ ಪೂರಿ ಉಬ್ಬಿ ಬರಲ್ಲ. ಹಾಗಾಗಿ ಅವಾಗವಾಗೆ ಕಲಸಿದ ತಕ್ಷಣವೇ ಪೂರಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಪಲ್ಯ ಎಲ್ಲ ಆದಮೇಲೆ ಇಲ್ಲಿ ಪೂರಿಗೆ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ನಾನು ಬರೀ ಗೋಧಿ ಹಿಟ್ಟಲ್ಲಿ ಮಾತ್ರ ಪೂರಿ ಮಾಡೋದು, ಇದಕ್ಕೆ ಎಕ್ಸ್ಟ್ರಾ ಚಿರೋಟಿ ರವೆ ಆಗಲಿ ಮೈದಾ ಆಗಲಿ ಏನನ್ನು ಹಾಕ್ಕೊಳ್ಳಲ್ಲ. ಒಂದು 1.5 ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಬೇಕು ಹಿಟ್ಟನ್ನು. ಪೂರಿ ಹಿಟ್ಟು ಗಟ್ಟಿ ಇಲ್ಲ ಅಂದರೆ ಅದು ಎಣ್ಣೆ ಹೀರುತ್ತೆ ಜಾಸ್ತಿ. ಇಲ್ಲಿ ಈ ಕಡೆ ಮಧ್ಯ ಹಿತೈಷ್ ಏನೋ ಬಂದಿದ್ದ, ಅವನ ಜೊತೆ ಮಾತಾಡ್ತಾ ಮಾತಾಡ್ತಾ ನಾನು ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕಿ ಕಲಿಸ್ಬಿಟ್ಟಿದ್ದೆ. ನಂಗೆ ಸ್ವಲ್ಪ ತೆಳು ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕಿ ಮತ್ತೆ ಕಲಿಸ್ಕೊತಾ ಇದ್ದೀನಿ. ಪೂರಿ ಎಣ್ಣೆ ಹೀರ್ಕೊಂತು ಅಂದರೆ ಒಂದು ಪೂರಿನೂ ತಿನ್ನೋಕ್ಕಾಗಲ್ಲ, ಅಷ್ಟು ಎಣ್ಣೆ ಜಾಸ್ತಿ ಆಗಿಬಿಡುತ್ತೆ. ಸೊ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಹಾಗೆಯೇ ಎಣ್ಣೆ ತುಂಬ ಬಿಸಿ ಆಗಬೇಕು. ಬಿಸಿ ಆದ ನಂತರನೇ ನಾವು ಪೂರಿನ ಕರೆದಿಟ್ಕೊಂಡ್ರೆ ಆ ಪೂರಿ ಸ್ವಲ್ಪನೂ ಸಹ ಎಣ್ಣೆ ಹೀರ್ದೇನೆ ಬಲೂನ್ ಥರ ಉಬ್ಬಿ ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರು ಉಬ್ಲಿ ಪೂರಿ ಅಂತ ಅದಕ್ಕೆ ಮೈದಾ ಆಮೇಲೆ ಬೇಕಿಂಗ್ ಸೋಡಾ ಏನೇನೋ ಹಾಕ್ತಾರೆ. ಅದೆಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಂಡು ಗಟ್ಟಿಯಾಗಿ ಹಿಟ್ಟನ್ನು ಕಲಸಿಟ್ಕೊಂಡ್ರೆ ಆಯಿತು, ಪರ್ಫೆಕ್ಟಾಗಿ ಪೂರಿ ಬರುತ್ತೆ. ನಾರ್ಮಲ್ ನೀರನ್ನೇ ಹಾಕ್ಕೊಳ್ಳಿ, ಬಿಸಿ ನೀರೆಲ್ಲ ಏನೂ ಹಾಕೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಹಿಟ್ಟನ್ನು ಕಲಿಸ್ತಿದ್ದ ಹಾಗೆಯೇ ಪೂರಿ ಪ್ರೆಸ್ ಮಾಡೋದಕ್ಕಿಂತ ಮುಂಚೆ ಎಣ್ಣೆನೂ ಸಹ ಬಿಸಿಗಿಟ್ಟಿದ್ದೀನಿ ನಾನು ಮೀಡಿಯಮ್ ಫ್ಲೇಮ್ನಲ್ಲಿ. ಎಣ್ಣೆ ಕಾಯೋ ಅಷ್ಟರಲ್ಲಿ ಈ ಕಡೆನೂ ಪೂರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಹಿಟ್ಟನ್ನು ಏನು ಕಲಸಿಟ್ಕೊಂಡಿರ್ತೀವಲ್ಲ ಅದನ್ನು ಉಂಡೆಗಳನ್ನಾಗಿ ಮಾಡಿ ಮಣೆಗೆ ನಾನು ಸ್ವಲ್ಪ ಎಣ್ಣೆ ಹಚ್ಚಿ ನಾನು ಅರಿತೀನಿ. ಹಿಟ್ಟನ್ನು ಹತ್ಕೊಂಡು ಅರಿಯಲ್ಲ ಪೂರಿ, ಏಕೆಂದರೆ ಎಣ್ಣೆ ಎಲ್ಲ ಸ್ವಲ್ಪ ಗಲೀಜಾಗ್ಬಿಡುತ್ತೆ ಹಿಟ್ಟೆಲ್ಲ ಹೋದರೆ. ಹಾಗಾಗಿ ಸೊ ಎಲ್ಲ ಪೂರಿನೂ ನಾನು ಒತ್ತಿಟ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಎಣ್ಣೆನೂ ಸಹ ಬಿಸಿಯಾಗಿತ್ತು. ಇವಾಗ ಪೂರ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದಾಗೆ ಪೂರಿಗಳನ್ನ ಹಾಕ್ತಿದ್ದ ಹಾಗೆಯೇ ಈ ರೀತಿ ಬಲೂನ್ ರೀತಿ ಉಬ್ಬಿ ಬರುತ್ತೆ. ಸೊ ನೋಡಿ, ಎಷ್ಟು ಕ್ರಿಸ್ಪ್ ಬೇಕೋ ಅಷ್ಟು ಕ್ರಿಸ್ಪಾಗಿ ನೀವು ಬೇಯಿಸ್ಕೋಬೋದು. ಹಾಗೆಯೇ ಒಂದು ಪೂರಿನೂ ಸಹ ಎಣ್ಣೆ ಹೀರ್ತಾ ಇಲ್ಲ, ಹಾಗೆಯೇ ಫ್ಲ್ಯಾಟ್ ಆಗಿಲ್ಲ, ಎಲ್ಲ ಪೂರಿನೂ ಉಬ್ಬಿ ಬರುತ್ತೆ. ಈ ರೀತಿ ಪರ್ಫೆಕ್ಟಾಗಿ ಪೂರಿನ ನೀವು ಮಾಡ್ಬೋದು, ಟ್ರೈ ಮಾಡಿ ನೋಡಿ. ಆ್ಯಂಡ್ ಗೋಧಿ ಹಿಟ್ಟನ್ನೇ ಯೂಸ್ ಮಾಡಿ, ಇದಕ್ಕೆಲ್ಲ ಮೈದಾ, ಚಿರೋಟಿ ರವೆ ಎಲ್ಲ ಏನೂ ಬೇಡ. ತುಂಬ ಕ್ರಿಸ್ಪಾಗಿ ಬೇಕು ನಿಮಗೆ ಪೂರಿ ಅಂತ ಅಂದಾಗ ಮಾತ್ರ ಸ್ವಲ್ಪ ಒಂದು 2 ಸ್ಪೂನ್ ಆಗುವಷ್ಟು ಚಿರೋಟಿ ರವೆನ ಯೂಸ್ ಮಾಡಿ ಬೇಕಾದ್ರೆ ನೀವು ಮಾಡ್ಕೋಬೋದು. ಎಣ್ಣೆ ಹೀರಿಲ್ಲದೆ ಇರೋ ಕಾರಣ ಕರ್ದಿರೋವಂಥ ಪೂರಿಗಳನ್ನ ಡೈರೆಕ್ಟಾಗಿ ಈ ರೀತಿ ಪ್ಲೇಟ್ಗೆ ಹಾಕೋಬೋದು, ಏನು ಸ್ಟ್ರೈನರ್ಗೆಲ್ಲ ಹಾಕಬೇಕು ಅಂತೆಲ್ಲ ಏನೂ ಇಲ್ಲ. ಸೊ ಇವಾಗ ಬಿಸಿ ಬಿಸಿ ಪೂರಿ ಹಿತೈಷ್ಗೆ ಹಾಗೆ ಪ್ರದೀಪ್ಗೆ ಇಬ್ರಿಗೂ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಹಿತೈಷ್ ಅಂತೂ ತುಂಬ ಇಷ್ಟಪಟ್ಟ ಪೂರಿ ಹಾಗೆ ಆಲೂಗೆಡ್ಡೆ ಪಲ್ಯ. ಸ್ವಲ್ಪ ಸಾಂಬಾರು ಹಾಕಿರಿ ಮಮ್ಮಿ, ನನಗೆ ಸ್ವಲ್ಪ ಡ್ರೈ ಅಂತ ಅನ್ಸಿದ್ರೆ ಸಾಂಬಾರಲ್ಲೂ ತಿಂತೀನಿ ಅಂತ ಹೇಳಿ ಅವ್ನು ಸ್ವಲ್ಪ ಸಾಂಬಾರನ್ನು ಸಹ ಸೈಡಿಗೆ ಹಾಕಿಸ್ಕೊಂಡಿದ್ದಾನೆ. ಬಟ್ ಪಲ್ಯದಲ್ಲೇ ತಿಂದ, ಅವನೇನು ಸಾಂಬಾರು ಇಷ್ಟನೇ ಪಡಲಿಲ್ಲ. ಮಕ್ಳುಗಳಿಗೆ ಸ್ಕೂಲ್ ಇಲ್ಲ ಅಂತ ಅಂದ್ರೂ ನಾವು ಬೆಳಗ್ಗೆ ಹೊತ್ತು ಎಷ್ಟು ಬ್ಯುಸಿಯಾಗಿರ್ತೀವಿ ಅಲ್ವಾ, ನಮಗೆ ಅಂತ ನಾವು ಒಂದು ಸ್ವಲ್ಪನೂ ಟೈಮ್ ಕೊಡೋದಕ್ಕೇ ಆಗಲ್ಲ. ತಿಂಡಿ ಎಲ್ಲ ಮಾಡಿ ಪ್ರದೀಪ್ ಸಹ ರೆಡಿಯಾಗಿ ಆಫೀಸ್ಗೆ ಹೊರಟರು. 10 ಗಂಟೆ ಆಗಿತ್ತು. ನಾನು ತಿಂಡಿ ತಿನ್ನೋ ಅಷ್ಟರಲ್ಲಿ ನೋಡಿ ಟೈಮ್ 10 ಗಂಟೆಗೆ 10 ನಿಮಿಷ ಇದೆ. ಅಷ್ಟರಲ್ಲಿ ನಾನು ಸಹ ತಿಂಡಿಗೆ ಇಲ್ಲಿ ಕೂತ್ಕೊಂಡು ತಿಂತಾ ಇದ್ದೀನಿ. ನಾನು ತಿಂಡಿ ತಿನ್ನೋ ಅಷ್ಟರಲ್ಲಿ ಪಲ್ಯನೂ ತಣ್ಣಗಾಗಿರುತ್ತೆ, ಪೂರಿನೂ ತಣ್ಣಗಾಗಿರುತ್ತೆ. ಬಟ್ ಬಿಸಿ ಮಾಡ್ಕೊಳ್ಳೋ ಅಷ್ಟು ಪೇಷನ್ಸ್ ಇರಲ್ಲ, ತಣ್ಣಗಾಗಿದ್ರೂ ಸರಿ ಹೊಟ್ಟೆ ತುಂಬಿಸ್ಕೊಂಡ್ರೆ ಸಾಕಾಗಿರುತ್ತೆ ನನಗಂತೂ. ಇಲ್ಲಿಗೆ ಇವತ್ತಿನ ಕುಕ್ಕಿಂಗ್ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Take care.